ಮುದ್ದು ಭೀಮನಿಗೆ ಈಗ 24 ವರ್ಷ. ಆದ್ರೆ 17 ವರ್ಷ ಇದ್ದಂತ ಟೈಮ್ ನಲ್ಲಿ Bheema ಹೇಗಿದೆ ಅಂತ ತುಂಬಾ ಜನರಿಗೆ ಕುತೂಹಲ ಇರುತ್ತೆ. ನೀವಿಲ್ಲಿ ಫೋಟೋದಲ್ಲಿ ನೋಡ್ತಾ ಇರ್ಬೋದು Bheema ಚಿಕ್ಕ ವಯಸ್ಸಿನಲ್ಲಿ ಯಾವ ರೀತಿ ಇದ್ದ ಅಂತ. ಆಗ ಬೇರೆ ಮಾವುತರು ಇದ್ರು, ಬೇರೆ ಮಾವುತರು ಭೀಮನ ಜೊತೆ ಕೆಲಸ ಮಾಡ್ತಿದ್ರು. ಆ ಒಂದು ಟೈಮ್ ನಿಂದಲೂ ಕೂಡ Bheema ಸಿಕ್ಕಾಪಟ್ಟೆ ಒಂದು ಕಂಪ್ಲೀಟ್ ಟ್ರೈನ್ ಅಪ್ ಆಗಿದ್ದ. ತುಂಬಾ ಒಳ್ಳೆ ರೀತಿಯಲ್ಲಿ ಹೇಳಿದ ಮಾತನ್ನ ಕೇಳ್ತಿದ್ದ. Bheema ಈಗ ಕಂಪ್ಲೀಟ್ ಆಗಿ ಟ್ರೈನ್ ಅಪ್ ಆಗಿದ್ದಾನೆ. ಆದ್ರೆ ಮುಂಚೆನೂ ಕೂಡ ಅದೇ ರೀತಿಯ ಒಂದು ಮಾತು ಆಗಿಂದಲೂ ಕೂಡ ಕೇಳ್ತಿದ್ದ. ಒಳ್ಳೆ ರೀತಿಯಲ್ಲಿ ಆನೆ ಕೂಡ ಅಂತಾನೆ ಹೇಳ್ಬೋದು. ಫ್ಯೂಚರ್ ಒಂದು ಕಿಂಗ್ ಆಗುವಂತ, ಕ್ಯಾಪ್ಟನ್ ಆಗುವಂತ ಎಲ್ಲ ಕ್ವಾಲಿಟೀಸ್, ಕ್ವಾಲಿಫಿಕೇಶನ್ ಕೂಡ ಭೀಮನಲ್ಲಿ ಇದೆ. ಮುದ್ದು Bheema, ತುಂಟ Bheema ಎಲ್ಲರೊಟ್ಟಿಗೂ ಕೂಡ ತುಂಬಾನೇ ಚೆನ್ನಾಗಿ ಅಡ್ಜಸ್ಟ್ ಆಗ್ಬಿಡ್ತಾನೆ. ಈತನಿಗೆ ಬೆಸ್ಟ್ ಫ್ರೆಂಡ್ಸ್ ಜಾಸ್ತಿ. ಸುಗ್ರೀವ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಕಂಪ್ಲೀಟ್ ಆಗಿ ಎಲ್ಲರ ಜೊತೆ ಕೂಡ, ಅಶ್ವತ್ಥಾಮ, ಸೊ ಕಂಪ್ಲೀಟ್ ಆಗಿ ಎಲ್ಲರ ಜೊತೆ ಕೂಡ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇದ್ದಾನೆ. ಯಾವುದು ಕೂಡ ಕೋಪ ತೋರಿಸಿದವನಲ್ಲ. ಆದ್ರೆ ಭೀಮನ ಒಂದು ಕಂಪ್ಲೀಟ್ ಒಂದು ಹಿಸ್ಟ್ರಿ ಇದೆಯಲ್ಲ, ನಿಜಕ್ಕೂ ತುಂಬಾನೇ ಚೆನ್ನಾಗಿದೆ. ಒಳ್ಳೆ ರೀತಿಯಲ್ಲಿ ಅಂದ್ರೆ ಕಾಡಾನೆ ಹಿಡಿಯುವಂತ ಕಾರ್ಯಾಚರಣೆ ಆಗಿರ್ಬೋದು, ಹುಲಿ ಕಾರ್ಯಾಚರಣೆ ಎಲ್ಲದ್ರಲ್ಲೂ ಕೂಡ ಮುಂದೆ ಇರ್ತಾನೆ. ಸೊ ಎಲ್ಲ ರೀತಿಯ ಒಂದು ಕಾರ್ಯಾಚರಣೆಯಲ್ಲೂ ಕೂಡ ಸಕ್ಸಸ್ ಕಂಡಿದ್ದಾನೆ Bheema. ಭೀಮನನ್ನ ಜನರು ತುಂಬಾನೇ ಇಷ್ಟ ಪಡ್ತಾರೆ. ಮುದ್ದು Bheema, ತುಂಟ Bheema, ಕರ್ನಾಟಕದ Bheema ಅಂತೆಲ್ಲ ಇವನಿಗೆ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಇಷ್ಟಪಡ್ತಾರೆ. ಇವನನ್ನ ನೋಡ್ಬೇಕು ಅಂತಾನೆ ತುಂಬಾನೇ ಜನ ವೇಟ್ ಕೂಡ ಮಾಡ್ತಿರ್ತಾರೆ. ಅಷ್ಟು ಚೆನ್ನಾಗಿ ಒಂದು ಕಾರ್ಯಾಚರಣೆಗೂ ಬಂದ್ರು ಕೂಡ ಅಷ್ಟೇನೆ ಸಕ್ಸಸ್ ಕಂಡೇ ಕಾಣ್ತಾನೆ. ಜೊತೆಗೆ ಅಭಿಮನ್ಯು ಶಿಷ್ಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಭಿಮನ್ಯು ಜೊತೆ ಸಾಕಷ್ಟು ರೀತಿಯಲ್ಲಿ ಕಾರ್ಯಾಚರಣೆಗೆ ಹೋಗಿ ಫುಲ್ ಕಂಪ್ಲೀಟ್ ಆಗಿ ಟ್ರೈನ್ ಅಪ್ ಆಗಿದ್ದಾನೆ. ಮಾವುತರು ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಈಗ ಸದ್ಯಕ್ಕೆ ಗುಂಡಣ್ಣ ಮತ್ತೆ ನಂಜುಂಡಣ್ಣ ಅವರು ಭೀಮನಿಗೆ ಕಂಪ್ಲೀಟ್ ಆಗಿ ಟ್ರೈನ್ ಅಪ್ ಮಾಡಿದ್ರೆ ಅವರೇ ಒಂದು ಭೀಮನ ಜೊತೆ ಕೆಲಸವನ್ನು ಸಹ ಮಾಡ್ತಿರೋದು. ನಿಮ್ಗೂ ಕೂಡ Bheema ಇಷ್ಟನ? ನೀವು ಕೂಡ ಭೀಮನ ಅಭಿಮಾನಿನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.